ಮತ್ತು ಆಲ್ಮೋಸ್ಟ್ ನಾವು ನೋಡಿದಾಗೆ ಈಗ ಜೂನ್ ಮತ್ತು ಜುಲೈ ತಿಂಗಳಲ್ಲಿ ಮತ್ತು ಇದೇ ಒಂದು ವಾರದಲ್ಲಿ ಇನ್ನೂ ಒಂದು ಹೆಚ್ಚು ಸಮಿತಿ ಮಳೆ ಮಳೆ ಜಾಸ್ತಿ ಆಗಿ ಮತ್ತೊಂದು ಆಗಿದ್ದ ಕಾರಣ ಹಿನ್ನೆಲೆ.
ಎಲ್ಲ ಸರ್ ಲೋಗೋ ಸ್ವಲ್ಪ ಬಾಯ.
ಅದಕ್ಕಾಗಿ ಮುಂಜಾಗ್ರತಾ ಕ್ರಮ ಕೈಗೊಳ್ಳುವಂಥವ್ರು ಒಂದು ಕಡೆ ಆಗಬೇಕು, ಮತ್ತೊಂದು ಕಡೆ ಯಾವ ಡೆಂಗೂದು ಪೇಷಂಟು ಅದೇನು ಐಡೆಂಟಿಫೈ ಆಗ್ತವೆ ಅದನ್ನೇ ಟ್ರೀಟ್ಮೆಂಟ್ ಕೊಡುವಂಥದ್ದು ಭಾಳ ಇದಾಗ್ತದೆ. ಪ್ಲೇಟ್ಲೆಟ್ ಕಡಿಮೆ ಆಗಿಬಿಡ್ತದೆ. ಇದು less than twenty thousand platelet ಆಗಿದೆ ಅಂದರೆ ಅದು ಸೀರಿಯಸ್ ಕೇಸ್ ಆಗ್ತದೆ. ಹಾಗಾಗಿ ಒಂದೆರಡು case less than twenty thousand fifteen thousand ವರೆಗೂ ಬಂದಿತ್ತು, ಮತ್ತೆ ಇಂಪ್ರೂವ್ಮೆಂಟ್ ಆಗಿದೆ. ನಾವು ಡಾಕ್ಟರ್ಸ್ಗೆ ಮಾಹಿತಿ ತಗೊಂಡು ಇವತ್ತು ಇಲ್ಲಿ ಯಾವುದೂ ಲೈಫ್ ಯಾವುದು ಪೇಷಂಟು ಡಿಸ್ಚಾರ್ಜ್ ಆಗ್ತಾ ಇದೆ ಅನ್ನುವಂಥದ್ದು. ಅದಕ್ಕಾಗಿ ನಾನು ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ, ಸರಿಯಾದಂಥ ಟ್ರೀಟ್ಮೆಂಟ್ ಕೊಡಿ ಮತ್ತು ಯಾವುದೇ ಪೇಷಂಟ್ ಮತ್ತೆ ಬಂದ್ರೆ ಅವ್ರಿಗೆ ಸರಿಯಾದಂಥ ಟ್ರೀಟ್ಮೆಂಟು, ಔಷಧ ಉಪಚಾರ ಮಾಡುವಂಥದ್ದು ಮತ್ತು ಈ ಡೆಂಗು ಹೆಚ್ಚು ಸ್ಪ್ರೆಡ್ ಆಗದ ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕಾಗಿ ಒತ್ತಾಯವನ್ನು ನಾನು ಮಾಡ್ತೀನಿ.
ಸರ್, ಜಿಲ್ಲಾ ಪಾಪ್ಯುಲೇಷನ್ ಜಿಲ್ಲಾ ಪಾಪ್ಯುಲೇಷನ್ ಕಂಪೇರ್ ಮಾಡಿದ್ರೆ ಇನ್ನೂ ಈ ಫಿಗರ್ ಡೈಜೆಸ್ಟ್ ಆಗ್ತಾ ಇಲ್ಲ, ಡೈಜೆಸ್ಟ್ ಆಗ್ತಾ ಇಲ್ಲ. ಯಾಕಂದ್ರೆ ಪ್ರೈವೇಟ್ ತತ್ತಿನೂ ಭಾಳ ಕೇಸ್ ಇದಾವ, ಡಿಸ್ಟ್ರಿಕ್ಟ್ ಹೆಲ್ತ್ ಆಫೀಸ್ ಯಾವ ರೀತಿ ಗಣನೆ ತಗೊಂಡಿಲ್ಲ. ಸೊ ಇದು ಫಿಗರ್
ನೋಡಿ, ಈಗ ಇಲ್ಲಿ ಸರ್ಕಾರದಿಂದ ಕೊಟ್ಟಂತ ರಿಪೋರ್ಟ್ ಇನ್ನು ಖಾಸಗಿ ಆಸ್ಪತ್ರೆಯಲ್ಲೂ ಆಗಿರ್ಬೋದು ಅಡ್ಮಿಟ್ ಆಗಿ, ಅದನ್ನು ಒಂದು ನಮ್ಮ ಡೈರೆಕ್ಟರ್ ಮತ್ತು ಡಿ ಎಚ್ ಅವರು ಅದನ್ನು ಸ್ವಲ್ಪ ಮಾಹಿತಿ ತಗೊಂಡು ಖಾಸಗಿ ಆಸ್ಪತ್ರೆಯಲ್ಲಿ ಈ ರೀತಿ ಪೇಷಂಟ್ ಅಡ್ಮಿಟ್ ಆಗಿದ್ರು ಸಹಿತ ಒಂದು ಅವರು ಮೆಡಿಕಲ್ ಅಸೋಸಿಯೇಷನ್ ಇರ್ತದೆ, ಅವ್ರ ಮುಖಾಂತರ ಒಂದು ಮಾಹಿತಿ ತಗೊಂಡ್ರೆ ಮತ್ತೆ ಅತಿ ಹೆಚ್ಚು ಅಲ್ಲಿ ಏನಾದ್ರು ಡೆಂಗು ಕೇಸ್ ಅಲ್ಲಿ ಅಡ್ಮಿಟ್ ಆಗಿದ್ರೆ ಅದ್ರ ಬಗ್ಗೆ ಇನ್ನೂ ಎಷ್ಟು ಅವರು ಗಂಭೀರವಾಗಿ ಪ್ರಯತ್ನ ಮಾಡಬೇಕು, ಟ್ರೀಟ್ಮೆಂಟ್ ಕೊಡಬೇಕು ಅನ್ನೋದು ವಿಚಾರ ಮಾಡ್ತಾರೆ.
ಸರ್, ಈಗ ಅಧಿಕಾರಿಗಳು ನಡುವೆ ಕೋಆರ್ಡಿನೇಟ್ ಇಲ್ಲ ಅಂತ ಅನ್ಸುತ್ತೆ. ಯಾಕಂದ್ರೆ ಒಂದ್ ಕಡೆ ಇವ್ರು ಬಿಮ್ಸ್ ಅವರು ಒನ್ ಏಯ್ಟಿ ನೈನ್ ಹೇಳ್ತಾ ಇದ್ದಾರೆ, ಇನ್ನೊಂದ್ ಕಡೆ ಡಿ ಎಚ್ ಅವರು ಒನ್ ಸೆವೆಂಟಿ ಸೆವೆನ್ ಹೇಳ್ತಾ ಇದ್ದಾರೆ.
ಅದಕ್ಕೆ ನಾನು ಇದನ್ನು ಡಿಫರೆನ್ಸ್ ಯಾಕೆ ಅನ್ನುವಂಥ ಮಾತನ್ನು ನಾನು ಆಗಲೇ ಮೀಟಿಂಗ್ದಾಗ ಕೇಳಿದೆ. ಅವ್ರೇನು ಹೇಳೋದು, ಇಲ್ಲಿ ಅಡ್ಮಿಟ್ ಆಗಿದ್ದ ಬಹುತೇಕ ಕೇಸ್ಗಳಲ್ಲಿ ಮಹಾರಾಷ್ಟ್ರ ರಾಜ್ಯದಿಂದ ಮತ್ತು ಗೋವಾ ರಾಜ್ಯದಿಂದ ಬಂದು ಪೇಷಂಟ್ ಅಡ್ಮಿಟ್ ಆಗಿರ್ತಾವೆ ಅನ್ನುವಂಥ ವಿಚಾರ ಹೇಳಿದ್ರು. ಅದಕ್ಕಾಗಿ ಆ ರೀತಿ ಒಂದು ಹೆಚ್ಚಳ ಆಗಿದೆ. Over all district report D H ಅವರು ಹೇಳ್ತಾರೆ.
ಈಗ ಸರಿಯಾ
ಇಲ್ಲ, ಅದು ಯಾಕಂದ್ರೆ ಅದು ಮೆಡಿಕಲಿ ಅವ್ರಿಗೆ ಅವ್ರು ಬಿಟ್ಟಂತ ವಿಚಾರ. ಹೀಗಾಗಿ ಅದಕ್ಕೆ ಪ್ರತ್ಯೇಕವಾದಂಥದ್ದು ಬಹಳ ದೊಡ್ಡ ಪ್ರಮಾಣದಲ್ಲಿ ಹೆಚ್ಚಳ ಆದಂಥ ಹಿಂದೆ ಕೋವಿಡ್ ಆದಾಗ ಕೋವಿಡ್ ಪ್ರತ್ಯೇಕ ವಾರ್ಡ್ಗಳನ್ನ ಮಾಡಿದ್ರು. ಹೀಗಾಗಿ ಇದು ಒಬ್ರಿಗೆ ಒಬ್ರು ಸ್ಪ್ರೆಡ್ ಆಗುವಂಥದ್ದು ಅಲ್ಲ, ಇದು ಇದು ಕೋವಿಡ್ ಇರದೆ ಒಬ್ರಿಗೆ ಒಬ್ರು ಸ್ಪ್ರೆಡ್ ಆಗುವಂಥದ್ದು. ಹೀಗಾಗಿ ಸೊಳ್ಳೆಯಿಂದ ಮುಖಾಂತರ ಇದು ಆಗುವಂಥದ್ದು. ಆ ಹಿನ್ನೆಲೆಯಲ್ಲಿ ಅದಕ್ಕೇನು ಅಗತ್ಯವಾದಂಥ ಮೆಡಿಕಲ್ ಏನು ಅಡ್ವೈಸ್ ಇದೆ ಅದ್ರ ಪ್ರಕಾರ ಕ್ರಮ ಕೈಗೊಳ್ಳಿ.
ಸರ್, ಈಗ ನಗರದಲ್ಲಿ ಸ್ವಚ್ಛತೆ, ನಗರ ಆಗಿರ್ಬೋದು, ತಾಲೂಕಾ ಪ್ಲೇಸ್ಗಳಲ್ಲಿ ಸರಿಯಾದ ರೀತಿಯಲ್ಲಿ ಸ್ವಚ್ಛತೆ ಕಾ ಕೆಲಸಗಳು ಆಗ್ತಾ ಇಲ್ಲ ಅನ್ನೋ.
ನೋಡಿ, ಅದು ನೋಡಿ, ಇದು ಓವರ್ ಆಲ್ ಇದು ಇವತ್ತು ಒಂದೇ ದಿವಸದ ಮಾತಲ್ಲ. ಈ ಕ್ಲೀನ್ಲಿನೆಸ್ ಮತ್ತೊಂದು ಅದನ್ನ ಸರಿಯಾಗಿ ಇಟ್ಕೊಂಡು ಹೋಗುವಂಥದ್ದು, ಮೇಂಟೈನ್ ಮಾಡುವಂಥದ್ದು ಒಂದು ಕಡೆ ಸ್ಥಳೀಯ ಸಂಸ್ಥೆಗಳು, ಮುನ್ಸಿಪಾಲಿಟಿ, ಕಾರ್ಪೊರೇಷನ್ ಮಾಡಬೇಕು, ಅಲ್ಲಿದ್ದಂಥವ್ರು ಮಾಡಬೇಕು, ಸಿಬ್ಬಂದಿ ಮಾಡಬೇಕು. ಮತ್ತು ಜನರಲ್ಲಿ ಸಹಿತ ನಮ್ಮ ನಾಗರಿಕರಲ್ಲಿ ಸಹಿತ ಒಂದು ಅವೇರ್ನೆಸ್ ಬರಬೇಕು. ಈಗ ಎಲ್ಲವೂ ಸರ್ಕಾರದ ಮೇಲೆ ಹಾಕುವಂತಲ್ಲ, ಸರ್ಕಾರದ ಒಂದು ಪಾತ್ರ ಇರ್ತದೆ, ಲೋಕಲ್ ಬಾಡಿಗೂ ಪಾತ್ರ ಇರ್ತದೆ. ಅದರ ಜೊತೆಗೆ ನಮ್ಮ ನಾಗರಿಕರು ಸಹಿತ ಒಂದು ಹೆಚ್ಚಿನ ರೀತಿಯಿಂದ ಒಂದು ಡಿಸಿಪ್ಲಿನ್, ಕ್ಲೀನ್ಲಿನೆಸ್ ಇಟ್ಟುಕೊಂಡ್ರೆ ಒಳ್ಳೇದಾಗ್ತದೆ ಅಂತ ನಾನು
ಗ್ರಾಮ ಪಂಚಾಯತಿಗಳಲ್ಲಿ ಫಾಗಿಂಗ್ ಮಷೀನ್ ಇಲ್ಲ ಸರ್.
ಮೆಡಿಕಲ್ ಎಮರ್ಜೆನ್ಸಿಗೆ ಹೋಗಿಸ್ಬೇಕಂತೇಳಿ ಆಗ್ರಹ ಕೇಳ್ಬೇಕು.
ನೋಡಿ, ಅದಕ್ಕೆ ಓವರ್ ಆಲ್ ಈ ಡೆಂಗೂದು ಹೆಚ್ಚಳ ಆಗ್ತಾ ಇರೋದ್ರಿಂದ ಸರ್ಕಾರ ಇದನ್ನು ಗಂಭೀರವಾಗಿ ತೆಗೆದುಕೊಳ್ಬೇಕನ್ನುವಂತ ದೃಷ್ಟಿಯಿಂದ ಈ ಮೆಡಿಕಲ್ ಎಮರ್ಜೆನ್ಸಿ ಡಿಕ್ಲೇರ್ ಮಾಡಬೇಕು ಅನ್ನುವಂಥ ವಿಚಾರ ಈ ಡೆಂಗೂದು. ಅದಕ್ಕೆ ಸರ್ಕಾರ ಇವತ್ತು ದಿನೇಶ್ ಗುಂಡೂರಾವ್ ಅವರು ಹೆಲ್ತ್ ಮಿನಿಸ್ಟರ್ ಹೇಳಿದ್ರು, ಇಲ್ಲ ಇನ್ನೂ ಆ ಪರಿಸ್ಥಿತಿ ಬಂದಿಲ್ಲ ಅಂತ ಹೇಳಿ. ಮುಂದೆ ಯಾವಾಗ ನೀವು ಆ ರೀತಿ ನೆಗ್ಲಿಜೆನ್ಸ್ ಆದ್ರೆ ಯಾವುದೇ ಸಂದರ್ಭದಲ್ಲಿ ಬರ್ಬೋದು. ಅದಕ್ಕೆ ಈಗಲೇ ಮುನ್ನೆಚ್ಚರಿಕೆ ತೆಗೆದುಕೊಳ್ಬೇಕು ಅನ್ನುವಂಥ ಒತ್ತಾಯವನ್ನು ನಾವು ಮಾಡ್ತೀವಿ,
ಸರ್ ಈಗ
ನೀವು ಆಗ್ರಹ ಮಾಡ್ತೀರಿ.
ನಾವು ಆಗ್ರಹ ಮಾಡ್ತೀವಿ ಇಮಿಡಿಯೇಟ್ಲಿ ಇದ್ರ ಬಗ್ಗೆ.
ಸರ್ ಈಗ ಉಚಿತ ಪರೀಕ್ಷೆ, ಉಚಿತ ಡೆಂಗ್ಯೂ ಬಗ್ಗೆ ಉಚಿತ ಪರೀಕ್ಷೆ ಮಾಡಿಸಿ ತಾಲೂಕು ಮಟ್ಟದಲ್ಲಿ ಟಾಸ್ಕ್ ಫೋರ್ಸ್ಗಳನ್ನ ಮಾಡಬೇಕಾಗಿತ್ತು ಸರ್ ಈಗ.
ಇಲ್ಲ, ಅದಕ್ಕೆ ಈಗ ನೋಡಿ, ಒಂದು ಈ ಹೆಲ್ತ್ ಡಿಪಾರ್ಟ್ಮೆಂಟ್ ಅವರು ಈಗಾಗಲೇ ಕ್ರಮ ಕೈಗೊಂಡಿದ್ದಾರೆ. ಇನ್ನು ಎಲ್ಲೆಲ್ಲಿ ಅವಶ್ಯಕತೆ ಇದೆ, ಮತ್ತೇನಾದರೂ ಹಂಗೆ ಹೆಚ್ಚಳ ಆದ್ರೆ ಪ್ರತಿಯೊಂದು ತಾಲೂಕಿನಲ್ಲಿ ಸಹಿತ ಒಂದು ಟಾಸ್ಕ್ ಫೋರ್ಸ್ ಮತ್ತೊಂದು ಅಲ್ಲಿ ಒಂದು ಡಾಕ್ಟರ್ಸ್ ಟೀಮ್ ಬಿಡ್ಲಿಕ್ಕೆ ನಾನು ಒತ್ತಾಯ ಮಾಡ್ತೀನಿ.
ಸರ್, ಈಗ ಮಹಾರಾಷ್ಟ್ರದಲ್ಲಿ ಜಿಕಾ ವೈರಸ್ ಕೂಡ ಪತ್ತೆ ಆಗ್ತಾ ಇದೆ, ಗಡಿ ಭಾಗ ಇದೆ, ಇಲ್ಲಿ ಆ ಮಟ್ಟಿಗಿನ ಅಲ ಅಲರ್ಟ್ ಕಾಣಿಸ್ತಾ ಇಲ್ಲ.
ಅಲ್ಲ, ಅದಕ್ಕೆ ಈಗ ಅದು ರಿಪೋರ್ಟ್ ಹೇಗಾಗ್ತದೆ ಅದ್ರ ಮೇಲೆ ಇದಾಗ್ತದೆ. ಅಂತ ಯಾವ್ದು ಬಂದ್ರೆ ಕ್ರಮ ಕೈ ಓವರಾಲ್ ಕ್ರಮ ಕೈಗೊಳ್ಬೇಕನ್ನುವಂಥ ಒತ್ತಾಯವನ್ನು ಮಾಡಿ.
ಸರ್, ಈಗ ಬೆಳಗಾವಿ ಜಿಲ್ಲೆಯಾದ್ಯಂತ ಭಾರಿ ಕೆಲವೊಂದಿಷ್ಟು ಕಡೆ ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಆಗ್ತಾ ಇದೆ. ಸೊ ಅಧಿಕಾರಿಗಳು ಇನ್ನೂ ಕೂಡ ಎಚ್ಚೆತ್ಕೊಂಡಿಲ್ಲ ಅಂತ ಅನಿಸ್ತಾ ಇದೆ. ಯಾಕಂದ್ರೆ
ಅದಕ್ಕೆ ನೋಡಿ, ನಿನ್ನೆ ಡಿ ಸಿ ಅವರು ಸಿ ಒ ಮೀಟಿಂಗ್ ಕರೆದಿದ್ರು, ನಿನ್ನೆ ಪತ್ರಿಕೆಯಲ್ಲಿ ಬಂದರು ಮುಖ್ಯಮಂತ್ರಿಗಳು, ಅಲ್ಲಿ ಅವರು ವಾರ್ನಿಂಗ್ ಮಾಡಿದ್ದಾರೆ. ಅಂದ್ರೆ ಅಧಿಕಾರಿಗಳು ಎಚ್ಚರ ಇರಬೇಕು ಅನ್ನುವಂಥದ್ದು. ಈ ಆಡಳಿತ ವ್ಯವಸ್ಥೆ ಕುಸಿದು ಹೋದಾಗ ಹಿಂಗೆ ಆಗ್ತದೆ. ಆಡಳಿತ ವ್ಯವಸ್ಥೆ ಸರಿಯಾಗಿರ್ಬೇಕು. ಅಲ್ಲಿದ್ದಂಥ ಜಿಲ್ಲಾಧಿಕಾರಿ, ಅಲ್ಲಿದ್ದಂಥ ಸಿ ಒ, ಅಲ್ಲಿದ್ದಂಥ ಡಿಪಾರ್ಟ್ಮೆಂಟ್ಸ್ ಹೆಡ್ಸು ಇವರೆಲ್ಲ ಆಕ್ಟಿವ್ ಇರ್ಬೇಕಾಗ್ತದೆ. ಅದು ಆಗಿಲ್ಲ ಅನ್ನೋದು ಮುಖ್ಯಮಂತ್ರಿಗಳ ಸಭೆಯಲ್ಲಿ ಇದು ವಾರ್ನಿಂಗ್ ನೋಡಿದ್ರೆ ಅಧಿಕಾರಿಗಳು ಎಚ್ಚರ ಆಗಿಲ್ಲ ಅನ್ನೋದು ಇದ್ರ ಮೇಲೆ ಪ್ರೂವ್ ಆಗ್ತದೆ. ಅದಕ್ಕೆ ಆಡಳಿತ ವ್ಯವಸ್ಥೆ ಶಿಥಿಲ ಆಗಿದೆ ರಾಜ್ಯದಲ್ಲಿ. ನಾ ಮೊದಲಿಂದ ಹೇಳ್ತಾ ಇದ್ದೇನೆ, ಆಡಳಿತ ವ್ಯವಸ್ಥೆ ಕುಸಿದು ಹೋಗಿದೆ.
ಅಲ್ಲ, ಬೆಳೆ ರೀತಿಯಾದಂತ ಕ್ರಮ ತಗೊಂಡಿಲ್ಲ, ಮುಂಜಾಗ್ರತೆ.
ಅದಕ್ಕೆ ಎಚ್ಚರ ಆಗಬೇಕು, ಅದಕ್ಕೆ ಜಿಲ್ಲಾಡಳಿತದ ಎಚ್ಚರ ಆಗಬೇಕು. ಇಲ್ಲಿದ್ದಂಥ ಉಸ್ತುವಾರಿ ಮಂತ್ರಿಗಳಿರ್ಬೋದು, ಎಲ್ಲರೂ ಸಹಿತ ಇದಕ್ಕೆ ಇನ್ನೂ ಹೆಚ್ಚಿನ ಒಂದು ಗಮನ ಹರಿಸಿ ಇಲ್ಲಿ ಇನ್ನೂ ಏನು ಕೆಲಸ ಕಾರ್ಯಗಳು ಆಗಬೇಕು, ಅದು ಆಗಬೇಕು ಅನ್ನುವಂಥ ಒತ್ತಾಯವನ್ನು ಮಾಡ್ತೀವಿ.
ಓಕೆ.